ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಮರಿಗೆ ನೀರು ತರೋದಿತ್ತು, ಸ್ವಲ್ಪ ಇಲ್ಲಿ ನೀರಿಗೆ ಬಂದಿದ್ದೆ. ಎರಡು ಕೊಡಪನ ನಾಲ್ಕು ಕೊಡಪನ ತರಬೇಕು. ಎರಡು ಕೊಡಪನ ನೀರು ಬಂದಿದ್ದೆ. ಒಂದು ಗಾಡಿ ಮ್ಯಾಗ ನಾಲ್ಕು ಗಾವಾಗಲ್ಲ ಅಂತೇಳಿ ಎರಡು ತಂದೆ. ಹಂಗೆ ಇವತ್ತು ನೀವು ವ್ಲಾಗ್ ಮಾಡೋದು ಸ್ವಲ್ಪ ಲೇಟ್ ಆಗಿತ್ತು, ಅದಕ್ಕೆ ನೋಡಿ ನಮ್ಮ ಹನುಮಪ್ಪನ ಗುಡಿ ಹೇಗಿದೆ. ಊರಿಂದ ನಮ್ಮ ಕುರಿ ದೂರೇನಿಲ್ಲ, ಒಂದು 2 ಕಿಲೋಮೀಟ್ರ್ ಆಗ್ಬೋದು.
पाणी करंट आहे नाही
ಮರಿಗೆ ನೀರು ಬಂದು ಹಾಕಿದೆ.
दिवटला उंदाला कुठला नाही किया नाही का काय करे केर हाय
ಪಕಡ. ಎರಡು ಕೊಡಪನ ಸಾಕಾಗಿಲ್ಲ, ನಾಲ್ಕು ಕೊಡಪನ ಬೇಕು ಮರಿಗೆ ನೀರು ಹಾಕೋಕೆ.
काय बंद आहे.
ಹಿಡ್ಕೊಂತ ನಮ್ಮ ತಾಯರು ಕೊಟ್ಟಿದ್ದಕ್ಕೆ ಫೋನ್ ತೆಳಗೆ ಇಟ್ಬಿಟ್ರು ಅವರು. ಮರಿ ನೋಡಿ ಎಷ್ಟಿದೆ ನಮ್ಮದು, ಭಾಳೇನಿಲ್ಲ. ಅದು ಮನೆಗೆ ಹಾಲು ಒಯ್ಬೇಕಿತ್ತು, ಸೊ ಅದಕ್ಕೆ ಟಿಫನ್ ತೆಗತಿದ್ದೆ. ಟಿಫನ್ ತೆಗೆದು ತೊಳಿಬೇಕು, ತೊಳೆದ್ಮೇಲೆ ಹಾಲು ಹಾಕಬೇಕು. ಕುರಿ ಹಾಲು ಬರ್ತಾವೆ ನಮಗೆ, 1 ಲೀಟ್ರ್ ಬರ್ತೈತೆ, ಭಾಳ ಬರೋಂಗಿಲ್ಲ.
पाणी
ಅದು ಟಿಫನ್ ತೊಳ್ಕೊಂಬ ಅಂತ ಹೇಳಿ ನಮ್ಮವ್ರು ಕಳ್ಸಿದ್ರು, ಅದಕ್ಕೆ ಹೋಗಿದ್ದೆ. ಅದನ್ನು ತೊಳ್ಕೊಂಡು ಹಾಲು ಹಾಕೊಂಡು ಮನೆಗೆ ಹೋಗ್ಬೇಕೀಗ. ಅದು ಹಾಲು ಒಳಗೈತೆ, ಸೊ ಅದಕ್ಕೆ ನಮ್ಮ ಅವ್ವರು ಹಾಕ್ತಾರೆ, ನಾ ಹಾಕಂಗಿಲ್ಲ ಅದನ್ನು. ಅದು ಹಾಲು ಭಾಳ ಏನಿಲ್ಲ, ಸ್ವಲ್ಪ ಇದೆ. ಅದು ಮನೆಗೆ ನಮ್ಮ ಅಜ್ಜಿಯರು ಬೇಕು, ಚಹಾ ಮಾಡಕ್ಕೆ ಬೇಕಂತೇಳಿ ತಗೊಂಬ ಹೇಳಿದ್ರು. ಅದಕ್ಕೆ ಸೊ ತೊಗೊಂಡು ಹೋಗತ್ತಿದ್ದೀನಿ. ತಗೊಂಡು ಹೋಗ್ಬೇಕೀಗ ಮನೆಗೆ. ಹಾಗೆ ಹೋಗಬೇಕಾದ್ರೆ ಒಂದು ಕುರಿ ಇಳಿದಿತ್ತು, ಅದನ್ನು ನೀವು ತೋರಿಸ್ತೀನಿ ಬನ್ನಿ ನಿಮಗೆ.
मग काळं पेला असं मग काळं पावी.
ಅದು ಬಂತು ನೋಡಿ ಟಗರ್, ಸಣ್ಣ ಟಗರ್ ಬಂತಲ್ಲೇ. ಇವತ್ತೇ ಇಳಿದಿತ್ತದು. ಚಲೋ ಇದೆ ಅಲ್ಲ. ಸೊ ಆ ಮರಿಗೋಸ್ಕರ ಅದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಪ್ಲೀಸ್.
ಹಾಗೆ ಲೇಟ್ ಆಕತ್ತೆ ಅಂತೇಳಿ ಮನೆಗೆ ಹೋಗತ್ತಿದ್ದೆ. ಮನೆಗೆಲ್ಲ ತೊಗೊಂಬಂದಿದ್ದೆ ಹಾಲಲ್ಲಿ ಬಾಕ್ಸ್ ಒಳಗೆ ಹಾಕಿ ಮನೆಗೆ ಒಯ್ಬೇಕು. ಹೋಗ್ತಾ ವಿಡಿಯೋ ಮಾಡ್ಬೇಕಂತ ಹೇಳಿ ಮಾಡಿದ್ದೆ, ಬಟ್ ಅದು ಚಲೋ ಅಷ್ಟೊಂದು ಬರಲಿಲ್ಲ ಅನಿಸುತ್ತೆ. ಚೆನ್ನಾಗಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ ಹೇಗಿದೆ ಅಂತ ಹೇಳಿ. ಅಲ್ಲಿ ಕಬ್ಬು ಹೇರಾತೈತ್ರು. ಸೊ ವಿಡಿಯೋ ಮಾಡಿದ್ದವ್ರು ಎಲ್ಲಿ ಬೈತಾರೆ ಅಂತೇಳಿ ಅಷ್ಟೊಂದು ಮಾಡಲಿಲ್ಲ. ಹಿಂಗೆ ಹೋಗ್ತಾ ಹೋಗ್ತಾ ನಮ್ಮ ದೊಡ್ಡ ಕೆರೆ ಬಂತು, ಹಟ್ಟಿಗೆರೆ ಅಂತ. ಬೈಕ್ ಮೇಲೆ ವಿಡಿಯೋ ಮಾಡ್ಬೇಕಂದ್ರೆ ಕಷ್ಟ. ಒಂದು ಕಡೆ ಫೋನ್ ಹಿಡ್ಕೋಬೇಕು, ಒಂದು ಕಡೆ ಬೈಕ್ ಹಿಡ್ಕೊಂಡು ಹೋಗ್ಬೇಕು ಮುಂದೆ. ಇನ್ನೊಂದು ಸ್ವಲ್ಪ ದೂರ ಹೋದಂದ್ರೆ ಊರು ಬರುತ್ತೆ ನಮ್ಮ ಅಲ್ಲಿಪುರ. ಇಲ್ಲಿಂದ ಕೆರೆ ಮುಗೀತು ನಮ್ಮ ಊರಿಂದ ಸ್ವಲ್ಪ ದೂರ ಇದೆ ಅಷ್ಟೇ, ಭಾಳೇನಿಲ್ಲ, ದೂರ ಇದೆ. ಹಿಂಗೆ ಹೋಗ್ತಾ ಹನುಮಪ್ಪನಿಗೆ ಕೈ ಮುಗಿದು ಹೋಗುತ್ತಿದ್ದೆ. ಇಲ್ಲಿ ನಮ್ಮ ದೋಸ್ತನ ಹೊಲದಾಗ ಕಬ್ಬು ಹಾಕ್ಯಾರ ಇಲ್ಲಿ, ಅದಿನ್ನೂ ಬೆಳೆದಿಲ್ಲ, ನೀರು ಹಾಕಾಕತ್ತಾರ. ಅಲ್ಲಿ ಮುಂದೆ ನೋಡಿದ್ರೆ ಗೊಂಜಾಳ ಮಿಷಿನ್ ಹಾಕತ್ತಿದ್ರೇನು. ಅದು ನಮ್ಮ ಫ್ರೆಂಡಿನ ಧಾರವಾಡ ಅಂಥೇಳಿ. ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ಊರು ಬಂದೇ ಬಿಡ್ತು. ಅದು ಅಲ್ಲಿ ಮನೆ ಕಾಣ್ತಿದೆಯಲ್ಲ, ಅದೇ ನಮ್ಮದು ಊರು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯಸ್.